ಬೀದರ್ನ ಚಿಟಗುಪ್ಪದಲ್ಲಿ ಬಾಲಮ್ಮದೇವಿ ರಜತ ಮಹೋತ್ಸವವನ್ನು ಆಚರಿಸಲಾಗ್ತಾ ಇದೆ. ಭಕ್ತಸಾಗರದಲ್ಲಿ ಸಾಮೂಹಿಕ ಕುಂಕುಮಾರ್ಚನೆಯನ್ನು ಮಾಡಿಸಲಾಗಿದೆ. ಎಸ್, ಇದು ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ಮುನ್ನಾಖೇಳಿ ಗ್ರಾಮದಲ್ಲಿ ಇರುವಂತಹ ಅಥವಾ ಈ ಗ್ರಾಮದಲ್ಲಿ ನೆಲೆಸಿರುವಂತಹ ಸುಪ್ರಸಿದ್ಧ ಬಾಲಮ್ಮದೇವಿ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ರಜತ ಮಹೋತ್ಸವ ಮತ್ತು ಸಾಮೂಹಿಕ ಕುಂಕುಮಾರ್ಚನೆ ಕಾರ್ಯಕ್ರಮವನ್ನು ಜರುಗಿಸಲಾಯಿತು. ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದಂತಹ ಭಕ್ತರು, ವಿಶೇಷವಾಗಿ ಸುಮಂಗಲಿಯರು ದೇವಿಯ ಸನ್ನಿಧಾನದಲ್ಲಿ ನೆರೆದು ಭಕ್ತಿಭಾವಗಳಿಂದ ಪೂಜೆ ಸಲ್ಲಿಸಿದರು. ಈ ಶುಭ ಸಮಾರಂಭದಲ್ಲಿ ಭಾಗವಹಿಸಿದಂತಹ ಗಣ್ಯರು ದೇವಿಯ ಮಹಿಮೆಯನ್ನ ಕೊಂಡಾಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಶರಣಶಂಕರಲಿಂಗ ಮಹಾರಾಜರು, ತಾಯಿಯ ಕೃಪಾಶೀರ್ವಾದವಿಲ್ಲದೆ ಜಗತ್ತಿನಲ್ಲಿ ಏನೂ ನಡೆಯೋದಿಲ್ಲ. ಇಂದು ಸಾವಿರಾರು ಸಂಖ್ಯೆಯಲ್ಲಿ ಮಾತೆಯರು ಬಾಲಮ್ಮ ದೇವಿಯ ಮಂದಿರದಲ್ಲಿ ಸೇರಿ ಸಾಮೂಹಿಕ ಕುಂಕುಮಾರ್ಚನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹದ್ದು ತಾಯಿಯ ಸತ್ಯ ಸಂಕಲ್ಪವಾಗಿದೆ ಅಂತ ತಮ್ಮ ಆಶಾನುಡಿಗಳಲ್ಲಿ ತಿಳಿಸಿದರು. ದೇವಿಯ ಮೇಲಿನ ಭಕ್ತರ ನಂಬಿಕೆ ಮತ್ತು ಭಕ್ತಿಯನ್ನ ಅವರು ಶ್ಲಾಘಿಸಿದ್ರು. ಬಾಲಮ್ಮ ದೇವಿಯ ಅನುಗ್ರಹದಿಂದ ಭಕ್ತರ ಕಷ್ಟಗಳು ದೂರವಾಗ್ತಾ ಇದೆ ಅಂತ ಕೂಡ ಇದೇ ಸಂದರ್ಭದಲ್ಲಿ ತಮ್ಮ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯರು, ಬಾಲಮ್ಮ ದೇವಿಯ ಜಾಗೃತ ಸ್ಥಾನವಾಗಿದ್ದು, ಅಂದ್ರೆ ಬಾಲಮ್ಮ ದೇವಿ ಇದಾರಲ್ಲ, ಇವರು ಜಾಗೃತ ಸ್ಥಾನವಾಗಿದ್ದು ಇಲ್ಲಿ ಬೇಡಿ ಬರುವಂತಹ ಭಕ್ತರ ಕಷ್ಟಗಳು ದೂರವಾಗಿ ಸುಖ ಶಾಂತಿ ನೆಮ್ಮದಿ ದೊರೆಯುತ್ತದೆ ಅಂತ ತಿಳಿಸಿದರು. ದೇವಿಯ ಮಂದಿರದ ಅಭಿವೃದ್ಧಿಗೆ ಭಕ್ತರ ಸಹಕಾರ ಮತ್ತು ಸಹಾಯ ಬಹಳ ಮುಖ್ಯವಾಗಿದೆ ಅಂತ ಕೂಡ ಇದೇ ಸಂದರ್ಭದಲ್ಲಿ ಮನವರಿಕೆ ಮಾಡಿಕೊಟ್ರು. ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲರೂ ಕೈಜೋಡಿಸುವಂತೆ ಅವರು ಕರೆ ನೀಡಿದ್ರು. ಕಾರ್ಯಕ್ರಮದಲ್ಲಿ ಯುವ ಮುಖಂಡ ಸಂತೋಷ್ ರಾಸೂರ್, ಮಂದಿರದ ಅಧ್ಯಕ್ಷ ಹನುಮಂತ್ ಮರಗುಂದ, ಉಪಾಧ್ಯಕ್ಷ ಆನಂದ್ ಮರಗುಂದ ಸೇರಿದಂತೆ ಹಲವಾರು ಗಣ್ಯರು ಕೂಡ ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡಿದರು. ಭಕ್ತರು ಮತ್ತು ಗ್ರಾಮಸ್ಥರು ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ರಜತ ಮಹೋತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಜರುಗಿಸಲಾಯಿತು.
असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शांति शांति शांति। गमय मृत्योर्मा अमृतं गमय। ॐ शांति शांति शांति। ॐ असतो।